ಮುಂದಿನ ಕ್ಷೇತ್ರ ಕೊಪ್ಪಳ. ಕೊಪ್ಪಳದ ಟಿಕೆಟ್ ಯಾರಿಗೆಲ್ಲ ಸಿಗತ್ತೆ? ಕಾಂಗ್ರೆಸ್ನಿಂದ ಯಾರು ಸ್ಪರ್ಧೆ ಮಾಡ್ತಾರೆ ಕೊಪ್ಪಳದಲ್ಲಿ? ಬಿಜೆಪಿಯಿಂದ ಯಾವ ಕ್ಯಾಂಡಿಡೇಟ್ಗೆ ಈ ಬಾರಿ ಟಿಕೆಟ್ ಸಿಗ್ತಾ ಇದೆ? ನಾವು ಕೊಡ್ತಾ ಇದೀವಿ 28 ಲೋಕಸಭಾ ಕ್ಷೇತ್ರಗಳ ಪಕ್ಕಾ ಲಿಸ್ಟ್ ಅನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಬಿಟಿವಿ ನಿಮ್ಮ ಮುಂದೆ ಇಡ್ತಾ ಇರೋದು 28 ಕ್ಷೇತ್ರದಲ್ಲಿ ಯಾವೆಲ್ಲ ಅಭ್ಯರ್ಥಿಗಳು ಕಣಕ್ಕಿಳಿತಾ ಇದ್ದಾರೆ, ಕಾಂಗ್ರೆಸ್ನಿಂದ ಯಾರು, ಬಿಜೆಪಿಯಿಂದ ಯಾರು, ಜೆಡಿಎಸ್ನಿಂದ ಯಾರು, ಮುಂದಿನ ಲೋಕಸಭಾ ಕ್ಷೇತ್ರ ಯಾವುದು, ಕಾಂಗ್ರೆಸ್ನಿಂದ ಯಾರು ಕಣಕ್ಕಿಳಿತಾ ಇದ್ದಾರೆ, ಬಿಜೆಪಿಯಿಂದ ಯಾರು, ಬನ್ನಿ ನೋಡ್ತಾ ಹೋಗೋಣ. ಎಸ್, ಗಮನಿಸ್ತಾ ಇದ್ದೀವಿ, ಕೊಪ್ಪಳದಲ್ಲಿ ಕಾಂಗ್ರೆಸ್ನಿಂದ ರಾಜಶೇಖರ್ ಹಿಟ್ನಾಳ್, ಬಿಜೆಪಿಯಿಂದ ಕರಡಿ ಸಂಗಣ್ಣ. ಬಿಜೆಪಿಯಿಂದ ಕರಡಿ ಸಂಗಣ್ಣ, ರಾಜಶೇಖರ್ ಹಿಟ್ನಾಳ್ ಪ್ರಭಾವಿ ಕಾಂಗ್ರೆಸ್ ಮುಖಂಡರು, ಪ್ರಬಲ ಕುರುಬ ಸಮುದಾಯದ ಬೆಂಬಲ ಕರಡಿ ಸಂಗಣ್ಣ ಅವರಿಗಿದೆ. ಅದರ ಜೊತೆಗೆ ಸಿಟ್ಟಿಂಗ್ ಎಂಪಿ, ಕ್ಷೇತ್ರದ ಮೂಲೆ ಮೂಲೆಗೂ ಕೂಡ ಹೆಸರು ಗೊತ್ತು. ಅದರ ಜೊತೆಗೆ ನೀವು ಗಮನಿಸ್ತಾ ಇದ್ದೀರಾ, ಕೊಪ್ಪಳದಲ್ಲಿ ರಾಜಶೇಖರ್ ಹಿಟ್ನಾಳ್ ವರ್ಸಸ್ ಕರಡಿ ಸಂಗಣ್ಣ ಕರಡಿ, ಇಬ್ರು ಕೂಡ ಒಳ್ಳೆಯ ಪೈಪೋಟಿ ಕೊಡುವಂಥದ್ದು.